ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ chandan Shetty ಹಾಗೂ niveditha ಗೌಡ ಅವರದ್ದೇ ಸುದ್ದಿ. ಮದುವೆ ಅಂದ್ರೆ ಬೆಲೆನೇ ಇಲ್ವಾ, ಈ ಚಂದಕ್ಕೆ ಪ್ರೀತಿಸಿ ಮದುವೆ ಆಗಬೇಕಿತ್ತ ಅಂತೆಲ್ಲ ಜನ ಕಮೆಂಟ್ ಮಾಡ್ತಿದ್ದಾರೆ. ಒಂದೇ ದಿನದಲ್ಲಿ ಕಿರುತೆರೆ ಸ್ಟಾರ್ ದಂಪತಿ chandan Shetty ಮತ್ತು niveditha ಗೌಡ ಡಿವೋರ್ಸ್ ಪಡೆದಿದ್ದಾಗಿದೆ. ಕೋರ್ಟ್ನಲ್ಲಿ ವಿಚ್ಛೇದನ ಪಡೆದ ಮೇಲೂ ಇಬ್ಬರು ಕೈ ಕೈ ಹಿಡ್ಕೊಂಡೇ ಹೋಗಿದ್ದಾರೆ. ಹೀಗಾಗಿ ಇವರಿಬ್ಬರ ವಿಚ್ಛೇದನದ ಬಗ್ಗೆ ಈಗ ಹಲವಾರು ಅನುಮಾನ ಹುಟ್ಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದ ಈ ಜೋಡಿ ದೂರ ಆಗಿದ್ಯಾಕೆ? ಇವರ ಸಂಸಾರದಲ್ಲಿ ಮಧ್ಯೆ ಬಂದಿದ್ದಾದ್ರೂ ಯಾರು? ಇಷ್ಟು ಮುದ್ದು ಮುದ್ದಾಗಿದ್ದವರು ದೂರ ಆಗಿದ್ದರ ಹಿಂದಿನ ಅಸಲಿ ಕಾರಣ ಆದ್ರೂ ಏನು ಅನ್ನೋ ಪ್ರಶ್ನೆ ಎದ್ದಿದೆ. ಇದೆಲ್ಲದಕ್ಕೂ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಿರುತೆರೆ ಸ್ಟಾರ್ ಜೋಡಿಯ ವಿಚ್ಛೇದನ ಈಗ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ಯಾವಾಗ ಚಂದನ್ ಹಾಗೂ niveditha ದೂರ ಆಗಿದ್ದಾರೆ ಅನ್ನೋದು ಸುದ್ದಿಯಾಯ್ತು. ಇವರ ಫ್ಯಾನ್ಸ್ ಫಾಲೋವರ್ಸ್ಗಳು ವಿಚ್ಛೇದನದ ಹಿಂದಿನ ಕಾರಣ ಏನು ಅನ್ನೋ ಚರ್ಚೆ ಶುರು ಮಾಡಿದ್ದಾರೆ. ನಿನ್ನೆ ಮೊನ್ನೆವರೆಗೆ ಜೊತೆ ಜೊತೆಯಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ವಾರದ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಕೋಟಿ ಸಿನಿಮಾ ಪ್ರಮೋಷನ್ನಲ್ಲಿ ಜೊತೆಯಾಗಿ ಕಾಣಿಸಿಕೊಂಡಿದ್ದ ಜೋಡಿ ಈಗ ಒಂದೇ ದಿನದಲ್ಲಿ ಬೇರೆಯಾಗಿರೋದು ಯಾಕೆ ಅನ್ನೋ ಚರ್ಚೆ ಶುರುವಾಗಿದೆ. ಆದ್ರೆ niveditha ಹಾಗೂ ಚಂದನ್ ತೋರಿಕೆಗೆ ಮಾತ್ರ ಜೊತೆಯಲ್ಲೇ ಇದ್ದಿದ್ದು, ಚೆನ್ನಾಗೇ ಇರುವಂತೆ ನಡ್ಕೊಂಡಿದ್ರು. ಇಷ್ಟೇ ಅಲ್ಲ, ತಮ್ಮ ನಡುವಿನ ಮನಸ್ತಾಪವನ್ನ ಎಲ್ಲೂ ಕೂಡ ಹೇಳ್ಕೊಳ್ಳದೆ ಸಣ್ಣ ಕ್ಲೂ ಕೂಡ ಬಿಟ್ಕೊಟ್ಟಿರ್ಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಡಿಲೀಟ್ ಮಾಡಿದ್ರೆ, ಪರಸ್ಪರ ಅನ್ಫಾಲೋ ಮಾಡಿದ್ರೆ ಬೇರೆಯಾಗ್ತಿದ್ದಾರೆ ಅನ್ನೋ ಸುದ್ದಿ ಹಬ್ಬುತ್ತೆ. ಆದ್ರೆ ಅದ್ಯಾವುದೇ ಸಣ್ಣ ಸುಳಿವನ್ನು ಕೊಟ್ಟಿರ್ಲಿಲ್ಲ ಚಂದನ್ ಮತ್ತು niveditha. ಈಗಲೂ ಸಹ ಇಬ್ಬರ ವಿಡಿಯೋ ಫೋಟೋಗಳು ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಹಾಗೆ ಉಳಿಸ್ಕೊಂಡಿದ್ದಾರೆ. ಇಷ್ಟಿದ್ರೂ ಕೂಡ ಬೇರೆಯಾಗಿದ್ದಾರೆ ಅಂದ್ರೆ ಏನಿರಬಹುದು ಅನ್ನೋ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕಾರಣ ಹುಟ್ಕೊಳ್ತಾ ಇದೆ. ಅದರಲ್ಲಿ ಮೊದಲನೆಯದ್ದು ಮಗು ವಿಷಯ. ಮಗು ಮಾಡ್ಕೊಳ್ಳೋ ವಿಷಯಕ್ಕೆ niveditha ಮತ್ತು ಚಂದನ್ ಮಧ್ಯೆ ಬಿರುಕು ಮೂಡಿತ್ತಂತೆ. ತಂದೆ ಆಗಬೇಕು ಅಂತ ಚಂದನ್ ತುಂಬಾ ಕನಸು ಕಂಡಿದ್ರಂತೆ. ಆದ್ರೆ nivedithaಗೆ ತಾಯಿಯಾಗೋ ಆಸೆ ಇರ್ಲಿಲ್ಲ. ಮಗು ಹೆತ್ರೆ ತನ್ನ ಫಿಟ್ನೆಸ್ ಹಾಳಾಗುತ್ತೆ ಅನ್ನೋ ಮನಸ್ಥಿತಿ ಇತ್ತಂತೆ. ಮಾತ್ರ ಅಲ್ಲ, ಬಣ್ಣದ ಜಗತ್ತಿಗೆ ಬರೋ ಆಸಕ್ತಿ ಹೆಚ್ಚಿಸಿಕೊಂಡಿದ್ದ niveditha ಗೌಡ ಮಗು ಬೇಡ ಅಂತ ನಿರ್ಧರಿಸಿದ್ರಂತೆ. ಮಗು ಆದ್ರೆ ಸಿನಿಮಾ ಕರಿಯರ್ ಕಟ್ಕೊಳ್ಳೋದು ಕಷ್ಟ ಅನ್ನೋ ಯೋಚನೆ ಕೂಡ nivedithaಗೆ ಇತ್ತಂತೆ. ಇದೇ ಕಾರಣಕ್ಕೆ ಇಬ್ಬರ ಮಧ್ಯೆ ಮನಸ್ತಾಪಗಳು ಮೂಡಿದ್ವು. ಹೀಗಾಗಿ ಇಬ್ಬರು ಪರಸ್ಪರ ದೂರ ಆಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಮಂದಿ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, niveditha ಮತ್ತು ಚಂದನ್ ಅವರ ಸಾಂಸಾರಿಕ ಜೀವನ ಮುರಿದ್ ಬೀಳೋದಕ್ಕೆ ಇನ್ನೂ ಒಂದು ಕಾರಣ ಹುಟ್ಕೊಂಡಿದೆ. ಅದು ವಯಸ್ಸಿನ ಅಂತರ.
niveditha ಮತ್ತು ಚಂದನ್ ವಯಸ್ಸಿನ ಅಂತರದ ಬಗ್ಗೆಯೂ ಚರ್ಚೆ ಶುರುವಾಗಿದೆ. ನಿವೇದಿತಾಗೆ ಈಗ ಇಪ್ಪತ್ತಾರು ವರ್ಷ, ಚಂದನ್ ಶೆಟ್ಟಿಗೆ ಮೂವತ್ತೈದು ವರ್ಷ ವಯಸ್ಸಾಗಿದೆ. ಹೀಗಾಗಿ ವಯಸ್ಸಿನ ಅಂತರ ಕೂಡ ಕಾರಣ ಆಗಿರಬಹುದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಇದೆಲ್ಲದರ ಮಧ್ಯೆ ಮತ್ತೊಂದು ವಿಷಯ ಅಂದ್ರೆ niveditha ಗೌಡ ಬಗ್ಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾ ಇದ್ದಿದ್ದು. ನಟಿ niveditha ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟಿ. ಈಕೆ ಕನ್ನಡಿಗರಿಗೆ ಪರಿಚಯ ಆಗಿದ್ದೇ ಟಿಕ್ಟಾಕ್ ಮೂಲಕ. ಇದರಿಂದಲೇ ಬಿಗ್ ಬಾಸ್ಗೂ ಹೋಗಿದ್ದು. ಹೀಗಾಗಿ ರೀಲ್ಸ್ ಮಾಡೋದ್ರಲ್ಲಿ niveditha ಎತ್ತಿದ ಕೈ. ವಾರಕ್ಕೆ ಒಂದಾದ್ರೂ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ರು. ಗಂಡ ಹೆಂಡತಿ ಒಟ್ಟಿಗೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದು ಇದೆ. ಆದ್ರೆ ಇತ್ತೀಚೆಗೆ niveditha ಸಿಕ್ಕಾಪಟ್ಟೆ ಹಾಟ್ ಆಗಿದ್ರು. ಮೈ ಕಾಣುವಂತ ಬಟ್ಟೆಯಲ್ಲೇ ವಿಡಿಯೋ ಮಾಡ್ತಾ ಇದ್ರು. ಅರೆಬರೆ ಬಟ್ಟೆಯ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾಗೆ ಹಾಕ್ತಾ ಇದ್ದಂತೆ ಒಂದಿಷ್ಟು ಮಂದಿ ಬಾಯಿಗೆ ಬಂದಂತೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ರು. ಕೇವಲ niveditha ಬಗ್ಗೆ ಮಾತ್ರ ಅಲ್ಲದೆ ಚಂದನ್ ಬಗ್ಗೆ ಕೂಡ ತೀರಾ ಅಸಹ್ಯದ ಕಮೆಂಟ್ ಮಾಡ್ತಾ ಇದ್ರು. ಇದರಿಂದಲೇ ಚಂದನ್ ನೊಂದು ಹೋಗಿದ್ರಂತೆ. ಈ ವಿಷಯವಾಗಿ ಇಬ್ಬರ ಮಧ್ಯೆ ಮನಸ್ತಾಪ ಬರ್ತಾ ಇತ್ತು ಅನ್ನೋ ಮಾತಿದೆ. ಆದ್ರೆ ಚಂದನ್ ಆಗಲಿ niveditha ಆಗಲಿ ತಾವು ಯಾವ ಕಾರಣಕ್ಕಾಗಿ ಡಿವೋರ್ಸ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ಹೇಳ್ಕೊಂಡಿಲ್ಲ. ಕೇವಲ ಇಬ್ರು ದೂರ ದೂರ ಆಗಿದ್ದೇವೆ ಅನ್ನೋದಷ್ಟೇ ಹೇಳಿದ್ದಾರೆ ವಿನಃ ತಮ್ಮ ನಿರ್ಧಾರದ ಹಿಂದಿನ ಕಾರಣ ತಿಳಿಸಿಲ್ಲ. ಏನೇ ಆಗ್ಲಿ ಅದು ಅವರ ವೈಯಕ್ತಿಕ ವಿಷಯ. ಅವರ ನಿರ್ಧಾರವನ್ನ ಎಲ್ಲರೂ ಒಪ್ಪಿಕೊಳ್ಬೇಕು. ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.